ನಮ್ಮ ರಾಜ್ಯದ ನಂದಿನಿ ಹಾಲಿಗೆ ನಮ್ಮ ರಾಜ್ಯದ ರೈತರಿಗೆ ಮೋಸ ಆಗ್ತಾ ಇದೆಯಾ? ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆಯಾ? ನಮ್ಮ ಹೆಮ್ಮೆಯ ನಂದಿನಿಯನ್ನ ಸೈಡ್ಲೈನ್ ಮಾಡುವಂತಹ ಯತ್ನಗಳು ನಡೀತಾ ಇದೆಯಾ ಅನ್ನುವಂತಹ ಸಾಲು ಸಾಲು ಪ್ರಶ್ನೆಗಳಿಗೂ ಈಗ ಎದ್ದಿದೆ. ಯಾಕಂದ್ರೆ ಮೆಟ್ರೋ ನಿಲ್ದಾಣಗಳಲ್ಲಿ ಅಮುಲ್ ಮಳಿಗೆಗಳು ಕಾಣಿಸಿಕೊಳ್ತಾ ಇದೆ. ಇಷ್ಟಕ್ಕೂ ನಂದಿನಿ ಮಳಿಗೆಗಳನ್ನ ಹೊರತುಪಡಿಸಿದಂಗೆ ಅಮುಲ್ ಮಳಿಗೆಗಳು ಬಂದಿದ್ದು ಯಾಕೆ? ಈ ಬಗ್ಗೆ ಜನರ ಆಕ್ರೋಶ ಏನು ತೋರಿಸ್ತೀವಿ ನೋಡಿ.
BMRCL ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು. ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ 10 ಕಡೆ ಬೇಕು ಅಂತ ಅವರು ಅರ್ಜಿ ಹಾಕಿದರು.
ಒಂದು ಕರ್ನಾಟಕದಲ್ಲಿ ನಂದಿನಿಗೆ ಮೊದಲ ಆದ್ಯತೆ ಕೊಡಬೇಕು. ನಂದಿನಿಗೆ ಅವಕಾಶ ಕೊಡದೆ ನಿರಾಕರಿಸಿದ್ರೆ ತಪ್ಪಾಗತ್ತೆ.
ಅಮೂಲ್ದು ಇದು ಕನ್ನಡಿಗರ ಅಪಮಾನ, ನಮ್ಮ ರೈತರ ಹೊಟ್ಟೆ ಮೇಲೆ ಬರೆ ಎಳ್ದಂಗೆ. ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು.
ಕೇಳಿಸ್ಕೊಂಡ್ರ ಡಿಸಿಎಂ DK Shivakumar ಅವರ ಮಾತನ್ನ? ಕೆಎಂಎಫ್ ನಂದಿನಿ ಭಾಗವಹಿಸಿಲ್ಲ, ಟೆಂಡರ್ನಲ್ಲಿ ತಲೇನೂ ಹಾಕಿಲ್ಲ ಅಂತ ಡಿಕೆಶಿ ಹೇಳ್ತಿರೋದು ಯಾವುದೋ ಬೇರೆ ರಾಜ್ಯದ ಕಥೆ ಅಲ್ಲ, ಓಬಿ ರಾಯನ ವ್ಯಥೆಯೂ ಅಲ್ಲ. ಇತ್ತೀಚೆಗೆ ಸೈಲೆಂಟ್ ಆಗಿ ನಡೆದಿರೋ ಬೆಳವಣಿಗೆಗಿದು, ಕೆಎಂಎಫ್ನ ಅಧಿಕಾರಿಗಳು ಸಾಧಿಸಿರೋ ಸಾಧನೆಗಿದು, ಕರ್ನಾಟಕದಲ್ಲಿ ಕೆಎಂಎಫ್ ಅಧಿಕಾರಿಗಳು ಮಾಡಿರೋ ಘನಂದಾರಿ ಕೆಲಸ ಆಗಿದು, ಕೆಎಂಎಫ್ ಅಧಿಕಾರಿಗಳ ಕ್ಷಿಪ್ರ ಕಾರ್ಯ ಆಗಿದು. ಕೆಎಂಎಫ್ ನಂದಿನಿ ಲಕ್ಷಾಂತರ ಗ್ರಾಹಕರ ಮೆಚ್ಚುಗೆಯ ಬ್ರ್ಯಾಂಡ್. ಕರ್ನಾಟಕದ ಮನೆ ಮನೆ ಮಾತಾಗಿರುವ, ಹೈನುಗಾರಿಕೆಗೆ ಜೀವನಾಡಿಯಾಗಿರುವ ನಂದಿನಿ ಹಾಲು ಮತ್ತು ನಂದಿನಿ ಉತ್ಪನ್ನಗಳಿಗೆ ಅದರದ್ದೇ ಆದ ನೇಮು ಫೇಮು ಇದೆ. ಆದರೆ ಕೆಎಂಎಫ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಗೊತ್ತಾ? ಎಂತಹ ಕೇರ್ಲೆಸ್ ಮಾಡಿದ್ದಾರೆ ಅಂತೀರಾ? ನಿಜಕ್ಕೂ ಇಂತಹ ಬೆಳವಣಿಗೆಯನ್ನ ಯಾರೂ ಊಹಿಸಿರ್ಲಿಲ್ಲ, ಯಾರೊಬ್ಬರೂ ಅಂದಾಜಿಸಿರ್ಲಿಲ್ಲ. ಹಾಗಾದ್ರೆ ಕೆಎಂಎಫ್ ಮಾಡಿದ್ದೇನು, ಯಾವ ಎಡವಟ್ ಮಾಡಿತ್ತು ಅಂತೀರಾ? ಡೀಟೇಲ್ಡ್ ಆಗಿ ತೋರಿಸ್ತೀವಿ ನೋಡಿ. ಮೆಟ್ರೋ ನಿಲ್ದಾಣಗಳಲ್ಲಿ ರಾರಾಜಿಸಿದ ಅಮುಲ್ ಮಳಿಗೆಗಳು, ಟೆಂಡರ್ ಹಾಕದೆ ಕೆಎಂಎಫ್ ಅಧಿಕಾರಿಗಳ ನಿರ್ಲಕ್ಷ್ಯ. ರಾಜ್ಯದಲ್ಲಿ ನಂದಿನಿಗಿದ್ರು ಕೆಎಂಎಫ್ ಆಕ್ಟಿವ್ ಆಗಿದ್ರು ಬೆಂಗಳೂರಿನಲ್ಲಿ ಅಮೂಲ್ ಹೆಸರು ರಾರಾಜಿಸುತ್ತಿದೆ. ಪ್ರತಿದಿನ ಲಕ್ಷಾಂತರ ಮಂದಿ ಓಡಾಡೋ, ಲಕ್ಷಾಂತರ ಜನ ಪ್ರಯಾಣ ಮಾಡೋ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗಳು ಬರ್ತಿವೆ. ಈಗಾಗಲೇ 2 ಅಮೂಲ್ ಮಳಿಗೆಗಳು ಓಪನ್ ಆಗಿವೆ. ಆದರೆ ಇದೇ ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಮಳಿಗೆ ಎಲ್ಲಿ ಅಂತ ಹುಡುಕಿದ್ರೂ ಕಾಣಿಸಿಲ್ಲ. ಯಾಕೆಂದರೆ ಕೆಎಂಎಫ್ ಅಧಿಕಾರಿಗಳು ನಿದ್ದೆ ಮಾಡ್ತಿದ್ದಾರೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಮಳಿಗೆ ತೆರೆಯೋಕೆ ಬಿಎಂಆರ್ಸಿಎಲ್ ಟೆಂಡರ್ ಕರೆದಿದ್ರು. ನಂದಿನಿ ಟೆಂಡರ್ ಹಾಕದೆ ಸುಮ್ಮನೆ ಕೂತ್ಬಿಟ್ಟಿದೆ. ಆದರೆ ಅಮೂಲ್ ಟೆಂಡರ್ನಲ್ಲಿ ಭಾಗವಹಿಸಿ ಮಠಂದೂರು ಅಗ್ರಹಾರ ಮೆಟ್ರೋ ನಿಲ್ದಾಣ, ಇಂದಿರಾನಗರ, ಬೈಯಪ್ಪನಹಳ್ಳಿ ಮೆಟ್ರೋ, ಟ್ರಿನಿಟಿ, ಜಯನಗರ ಸೇರಿ 10 ಮೆಟ್ರೋ ನಿಲ್ದಾಣದಲ್ಲಿ ಅಮೂಲ್ ಮಳಿಗೆಗೆ ಒಪ್ಪಂದ ಆಗಿದೆ.
ಅಮೂಲ್ ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕಿದರು. ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ 10 ಕಡೆ ಬೇಕು ಅಂತ ಅವರು ಅರ್ಜಿ ಹಾಕಿದರು. ಸೊ ಅದಕ್ಕೆ ನಾನು ಇವರು ನಮ್ಮ KMF ಅವರು ಅರ್ಜಿ ಹಾಕಿಲ್ಲ. ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ KMF ಅವರು ಹೇಳಿದ್ದೀವಿ, ನೀವು ಅರ್ಜಿ ಹಾಕಿ ಅಂತ. ಇನ್ನು 8-10 ಕಡೆ ಐಡೆಂಟಿಫೈ ಮಾಡಿದ್ದೀವಿ. 8 ಕಡೆ KMFಗೆ ಕೊಡಿ ಅಂತ ಹೇಳಿದ್ದೀನಿ, ನಂದಿನಿಗೆ ಕೊಡಿ ಅಂತ ಹೇಳಿದ್ದೀನಿ, ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಹೇಳಿದ್ದೀನಿ.
ಗ್ಲೋಬಲ್ ಟೆಂಡರ್ ಆಗಿದೆ, ಮುಚ್ಚಿಸೋಕೆ ಆಗಲ್ಲ. ಅಮೂಲ್ ಅಧಿಕಾರಿಗಳು ಅರ್ಜಿ ಹಾಕಿದ್ರು, ಟೆಂಡರ್ನಲ್ಲಿ ಭಾಗವಹಿಸಿದ್ರು. ಹೀಗಾಗಿ ಅಮೂಲ್ ಮಳಿಗೆಗೆ ಅವಕಾಶ ಸಿಕ್ಕಿದೆ. ಈಗಾಗಲೇ 2 ಮಳಿಗೆಗಳು ಓಪನ್ ಆಗಿವೆ, ಮುಚ್ಚಿಸೋಕೆ ಆಗಲ್ಲ ಅಂತ ಡಿಸಿಎಂ ಡಿಕೆಶಿ ಹೇಳ್ತಿದ್ದಾರೆ. ಇದರ ಜೊತೆ ಜೊತೆಗೆ ನಂದಿನಿಗೆ ಅರ್ಜಿ ಹಾಕೋಕೆ ಹೇಳಿದ್ದೇವೆ ಅಂತಿದ್ದಾರೆ. ಆದರೆ ಅಮೂಲ್ ಅಧಿಕಾರಿಗಳಿಗೆ ಟೆಂಡರ್ನಲ್ಲಿ ಭಾಗವಹಿಸೋಕೆ ಟೈಮ್ ಇದೆ. ಆದರೆ ಕೆಎಂಎಫ್ ನಂದಿನಿ ಅಧಿಕಾರಿಗಳು ಏನು ಮಾಡ್ತಿದ್ರು? ಬೇಕು ಅಂತಲೇ ನಿರ್ಲಕ್ಷ್ಯ ಮಾಡಿದ್ರ? ಬೆಂಗಳೂರಿನಲ್ಲಿ ಮಾರಾಟ ವಿಸ್ತರಣೆ ಮಾಡಿಕೊಳ್ಳುವಲ್ಲಿ ಆಸಕ್ತಿ ತೋರಿಸ್ತಿಲ್ವ? ಬೆಂಗಳೂರಲ್ಲೇ ಅಮೂಲ್ಗೆ ಪೈಪೋಟಿ ಕೊಡುವಲ್ಲಿ ವಿಫಲ ಆಗಿದ್ದೇಕೆ ಅನ್ನೋದು ಎಲ್ಲರ ಪ್ರಶ್ನೆ. ಡಿಸಿಎಂ ಹೇಳೋವರೆಗೂ ಕೆಎಂಎಫ್ ಏನ್ ಮಾಡ್ತಿತ್ತು? ಟೆಂಡರ್ ಕರೆದಿದ್ದು ಆಯ್ತು, ಅಮೂಲ್ ಮಳಿಗೆಗಳು ಓಪನ್ ಆಗಿದ್ದು ಆಯ್ತು, ಇಷ್ಟೆಲ್ಲ ನಡೀತಿದ್ರು ಕೆಎಂಎಫ್ ಅಧಿಕಾರಿಗಳು ಏನು ಮಾಡ್ತಿದ್ರು? ಅಷ್ಟು ಕೇರ್ಲೆಸ್ ಯಾಕೆ? ಅಷ್ಟು ಬ್ಯುಸಿಯಾಗಿ ಇದ್ರ ಡಿಸಿಎಂ ಡಿಕೆಶಿ ಹೇಳೋ ತನಕ ಏನು ಮಾಡ್ತಿತ್ತು? ಟೆಂಡರ್ನೇ ಹಾಕಿಲ್ಲ ಅಂದ್ರೆ ಅಷ್ಟೊಂದು ಕೆಲಸದ ಒತ್ತಡಾನ ಅಥವಾ ಕೆಎಂಎಫ್ನಿಂದ ದಿವ್ಯ ನಿರ್ಲಕ್ಷ್ಯನ? ಕಳೆದ ಸಲ ನಂದಿನಿ ಅಸ್ಮಿತೆಯೇ ಚುನಾವಣಾ ವಿಷಯ ಆಗಿತ್ತು. ಎಲೆಕ್ಷನ್ನಲ್ಲಿ ನಂದಿನಿಯೇ ಅಸ್ತ್ರವಾಗಿತ್ತು. ಅಮೂಲ್ ವಿವಾದದಲ್ಲಿ ನಂದಿನಿ ಪರ ಕಾಂಗ್ರೆಸ್ ಅತಿ ದೊಡ್ಡ ಕ್ಯಾಂಪೇನ್ ಮಾಡಿತ್ತು. ಆದ್ರೀಗ ರಾಜ್ಯ ಸರ್ಕಾರ ಮತ್ತು ಕೆಎಂಎಫ್ ಮರೆತಿದ್ದೇಕೆ? ಬೆಂಗಳೂರಿನಲ್ಲೇ ಟೆಂಡರ್ ಹಾಕದಷ್ಟು ನಿರ್ಲಕ್ಷ್ಯ ಬೇಕೆ? ನಮ್ಮ ಮೆಟ್ರೋ ಗ್ಲೋಬಲ್ ಟೆಂಡರ್ ಕರೆದ್ರು ಕೆಎಂಎಫ್ ಏನು ಮಾಡ್ತಿತ್ತು ಅಂತ ಜನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾಗಿದ್ದಾರೆ. ಬಿಜೆಪಿ ನಾಯಕರು ಕೂಡ ಆಕ್ರೋಶ ಹೊರಹಾಕ್ತಾಗಿದ್ದಾರೆ.
ಏನು ಹೊರ ರಾಜ್ಯದಿಂದ ಅವರಿಲ್ಲಿ ಆ ಸ್ಟೋರ್ ಮಳಿಗೆಗಳನ್ನ ಪ್ರಾರಂಭ ಮಾಡ್ತಾರೆ ಅಮೂಲ್ದು. ಇದು ಕನ್ನಡಿಗರ ಅಪಮಾನ, ನಮ್ಮ ರೈತರ ಹೊಟ್ಟೆ ಮೇಲೆ ಬರೆ ಎಳ್ದಂಗೆ. ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಎಲ್ಲ ಒಂದು ಕಡೆ ಒಳ ಒಪ್ಪಂದ ಇಂದ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಅನ್ಯಾಯ ಮಾಡ್ತದೆ ಮತ್ತು ಕನ್ನಡಿಗರ ಅಪಮಾನ ಮಾಡ್ತದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ.
ಅಮೂಲ್ಗೆ ಭಾರೀ ವಿರೋಧ ವ್ಯಕ್ತವಾಗಿರುವಾಗ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತ್ರ ಬೇರೆಯದ್ದೇ ಹೇಳ್ತಿದ್ದಾರೆ. ಅಮೂಲ್ ಮಳಿಗೆಗಳನ್ನ ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ನಂದಿನಿ ಮತ್ತು ಅಮೂಲ್ ಎರಡೂ ರೈತರ ಸಂಸ್ಥೆಗಳು. ಒಂದು ರಾಜ್ಯದ ಸಂಸ್ಥೆಯಾದ್ರೆ ಮತ್ತೊಂದು ದೇಶದ ಸಂಸ್ಥೆ. ಇದರಲ್ಲಿ ರಾಜಕೀಯ ಬೇಡ ಅಂತಿದ್ದಾರೆ.
ಒಂದು, ಕರ್ನಾಟಕದಲ್ಲಿ ನಂದಿನಿಗೆ ಮೊದಲ ಆದ್ಯತೆ ಕೊಡಬೇಕು. ನಂದಿನಿಗೆ ಅವಕಾಶ ಕೊಡದೆ ನಿರಾಕರಿಸಿದ್ರೆ ತಪ್ಪಾಗತ್ತೆ. ಆದರೆ ಸ್ಪರ್ಧೆಯಲ್ಲಿ ನಂದಿನಿಯೂ ಭಾಗವಹಿಸಿ ಅಮೂಲು ಭಾಗವಹಿಸಿದ್ರೆ ಸ್ಪರ್ಧೆಯಲ್ಲಿ ಅದರಲ್ಲಿ L1 L2 ಇರುತ್ತಲ್ವ. ಅಮೂಲು ನಮ್ಮದೇ, ನಂದಿನಿಯೂ ನಮ್ಮದೇ, ನಮ್ಮ ದೇಶದ್ದೇ, ನಮ್ಮ ರಾಜ್ಯದ್ದು ನಂದಿನಿ, ನಮ್ಮ ದೇಶದ್ದು ಅಮೂಲು. ಯಾವುದು ಏನು ಹೊರಗಡೆದೇನಲ್ಲ, ನಾವು ದ್ವೇಷ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿಯ ಟೆಕ್ನಾಲಜಿ ಇಲ್ಲಿಗೆ ನಾವು ಬಳಕೆ ಮಾಡ್ಕೋಬೇಕು ಒಳ್ಳೇದನ್ನ, ಇಲ್ಲಿಯ ಒಳ್ಳೆ ಟೆಕ್ನಾಲಜಿ ಅವ್ರಿಗೆ ಕೊಡ್ಬೇಕು ನಾವು. ಹಾಗಾಗಿ ಎರಡೂ ರೈತರ ಸಂಸ್ಥೆಗಳು.
ಇಲ್ಲ, ಇವಾಗ ನಮ್ದೇನಾಗಿದೆ, ಕರ್ನಾಟಕದಲ್ಲೂ ಕೂಡ ಇವತ್ತು ನಮ್ಮ KMF ಏನಿದೆ ನಂದಿನಿ ಬ್ರ್ಯಾಂಡು, ಇದು ಇವತ್ತು ನಂದಿನಿ ಬ್ರ್ಯಾಂಡು ದೆಹಲಿನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ದೆಹಲಿನಲ್ಲಿ ಮಳಿಗೆಗಳಿದೆ. ಅದರಿಂದ ನಮ್ಮಲ್ಲೇ ಇರಬೇಕಾದ್ರೆ ಇದಕ್ಕೇನೆ ಪ್ರಮೋಟ್ ಮಾಡಬೇಕು ಯಾವಾಗ್ಲೂ. ಯಾಕೆಂದರೆ ನಾವು ನಮ್ಮ ಇವತ್ತಿನ ಕಾರ್ಯಕ್ರಮದ ಸ್ಲೋಗನ್ನು ಇದೆ, ವೋಕಲ್ ಫಾರ್ ಲೋಕಲ್ ಅಂತ. ಏನು ಹೇಳಿ? Vocal for local. So ನಮಗೆ ನಮ್ಮ ನಂದಿನಿ ಮಿಲ್ಕು ಮತ್ತು ನಂದಿನಿ ಮಿಲ್ಕ್ ಪ್ರಾಡಕ್ಟ್ಸ್ ಏನಿದೆ, ಸೊ ನಾವು you to encourage local, I mean vocal for local. So ಅದರಿಂದ ಸರ್ಕಾರ ಇದನ್ನು ಪರಿಗಣಿಸಬೇಕಾಗತ್ತೆ. ಇದರಲ್ಲಿ ಒಂದು, ಇವತ್ತು ನಮ್ಮ ನಂದಿನಿ ಪ್ರಾಡಕ್ಟ್ಸು ಏನಿದೆ, ಇವತ್ತು ತಿರುಪತಿನಲ್ಲಿ ತಿರುಮಲ ಟೆಂಪಲಲ್ಲೂ ಕೂಡ ಇದನ್ನೆಲ್ಲ ಯೂಸ್ ಮಾಡ್ತಾರೆ, ಇಲ್ಲಿಂದ ಬೆಣ್ಣೆ ಅಥವಾ ಹಾಲು ಕಳಿಸೋಂಥದ್ದು. ಸೊ ಇವತ್ತು Nandini itself is a great brand. So ಅದರಿಂದ ಅದನ್ನು ನಾವು ನಮ್ಮ ಮೆಟ್ರೋದಲ್ಲಿ ನಂದಿನಿ ಪ್ರಾಡಕ್ಟ್ಸ್ನೇ ಉಪಯೋಗಿಸಿದ್ರೆ ಒಳ್ಳೆಯದು.
ಇಷ್ಟೆಲ್ಲ ಚರ್ಚೆ, ಇಷ್ಟೆಲ್ಲ ಆಕ್ರೋಶ, ಡಿಸಿಎಂ ಡಿಕೆಶಿ ಎಚ್ಚರಿಕೆ ಕೊಟ್ಟ ಬಳಿಕ ಕೆಎಂಎಫ್ ಎಂಡಿ ಎಚ್ಚೆತ್ಕೊಂಡಿದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಿದ್ದಾರೆ. ಬಿಎಂಆರ್ಸಿಎಲ್ ಜೊತೆ ಕೆಎಂಎಫ್ ಅಧಿಕಾರಿಗಳ ಚರ್ಚೆ ಮಾಡಿದ್ದಾರೆ. ಸಭೆಯಲ್ಲಿ 8 ಕಡೆಗಳಲ್ಲಿ ನಂದಿನಿ ಮಳಿಗೆಗೆ ಅವಕಾಶಕ್ಕೆ ನಿರ್ಧಾರ ಮಾಡಲಾಗಿದೆ. 2 ಕಡೆಗಳಲ್ಲಿ ಮಾತ್ರ ಅಮೂಲ್ಗೆ ಅವಕಾಶ ಅಂತ ಹೇಳ್ತಿದ್ದಾರೆ.
ಈಗ ಒಪ್ಪಂದ ಎಲ್ಲಿ ಆಗಿದೆ ಅದರ ಬಗ್ಗೆ ನಾವು ಮುಂದುವರಿಸ್ತೀವಿ. ನಮ್ಮ ಒಂದು ಒಪ್ಪಂದ ಅಂತ ಹೇಳಿದರೆ ಒಂದು 2-3 ಜಾಗದಲ್ಲಿ ಅವರು ಶುರು ಮಾಡಿದ್ದಾರೆ. ಅದು ಒಂದ್ಸರಿ ಕಾಂಟ್ರಾಕ್ಟ್ ಸೈನ್ ಆಗಿಬಿಟ್ರೆ ಮತ್ತೆ ನಮಗೆ ಕಷ್ಟ ಆಗ್ತದೆ. ಬಾಕಿ ಜಾಗದಲ್ಲಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದು ಈಗ KMF ಅವರು ಮುಂದೆ ಬಂದಿದ್ದರೆ ಅದು ಅವರಿಗೆ ಸಹ ನಾವು ಖಂಡಿತ ಸರ್ಕಾರ ನಿರ್ದೇಶನ ಮೇರೆಗೆ ನಾವು ಮುಂದುವರಿಸ್ತೀವಿ.
ಪಾರ್ಟಿಸಿಪೇಟ್ ಮಾಡಿಲ್ಲ, ಆದರೆ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ನೀವೇನು ರೇಟ್ ಎಕ್ಸ್ಪೆನ್ಷನ್ ಆಫ್ ಇಂಟ್ರೆಸ್ಟಲ್ಲಿ ಮೆನ್ಷನ್ ಮಾಡಿದ್ರಲ್ಲ, ಆ ರೇಟಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ಕಷ್ಟ ಆಗುತ್ತೆ. ಅದು ಆ ಬಾಡಿಗೆ ದರಗಳು ಜಾಸ್ತಿ ಇರೋದ್ರಿಂದ ಅದನ್ನು ರಿಯಾಯಿತಿ ದರದಲ್ಲಿ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಬಟ್ ಪಾರ್ಟಿಸಿಪೇಟ್ ಮಾಡಿಲ್ಲ.
ನೀವು ಎಷ್ಟು ಬೇಡಿಕೆಯನ್ನು ಇಟ್ಟಿದ್ದೀರಿ ಸರ್ ಕಮಿಷನ್ ಮುಂದೆ?
ಏನು ಬೇಡಿಕೆ ಏನಿಲ್ಲ. 20 ಮಳಿಗೆಗಳು ಕೊಡಿ ಅಂತ ಹೇಳಿದ್ವಿ, ಮಳಿಗೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಆಕ್ರೋಶ ಹೊರಹಾಕಿದ ಮೇಲೆ, ಡಿಕೆಶಿ ಎಚ್ಚರಿಕೆ ಕೊಟ್ಟ ಮೇಲೆ ಕೊನೆಗೂ ನಂದಿನಿ ನಿದ್ದೆಯಿಂದ ಗೆದ್ದಿದೆ. ಮಳಿಗೆ ಬೇಕು ಅಂತ ಅರ್ಜಿ ಹಾಕಿದೆ. 8 ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಮಳಿಗೆ ಬರಲಿದೆ ಅಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೋ ಕಾದು ನೋಡಬೇಕಿದೆ.